ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ತುಂಬ ಜಾಸ್ತಿ ಪೂಜೆ ಪುನಸ್ಕಾರಗಳು ಮಾಡೋದ್ರಿಂದ ಮನೆಯಲ್ಲಿ ಕಾಟಗಳು ಜಾಸ್ತಿ ಆಗುತ್ತೆ, ಮನೆಯಲ್ಲಿ ತೊಂದರೆಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಇದು ಸರಿನಾ ಅಂತ ಹೇಳಿ ನಿಮ್ಮೆಲ್ಲರಿಗೂ ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ಕ್ಲಾರಿಟಿಯನ್ನ ಕೊಡೋದಕ್ಕೆ, ಉತ್ತರವನ್ನ ಕೊಡೋದಕ್ಕೆ ಬಂದಿದ್ದೀನಿ. ಪರಾಶರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಭಗವಂತ ಈ ಭೂಮಿಯನ್ನ ಸೃಷ್ಟಿಸಿದ ಮೇಲೆ ಎಲ್ ಬೇಕಾದರೂ ಇರ್ಬೋದಿತ್ತು, ಆದ್ರೆ ಭಾರತ ದೇಶ ಏನು ಒಂದು ಪ್ರದೇಶ ಇದೆಯಲ್ಲ ನಮ್ದು, ಅಲ್ಲಿ ಮಾತ್ರ ಕರ್ಮ ಭೂಮಿಯನ್ನಾಗಿ ಮಾಡಿದ. ಯಾಕಂದ್ರೆ ಆ ಕರ್ಮ ಭೂಮಿಯಲ್ಲಿ ಮಾಡಿದಂತ ಎಲ್ಲಾ ಕರ್ಮಗಳು ಶ್ರೇಷ್ಠ ಕರ್ಮಗಳು ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ಉಳಿದ ಭೂಮಿಯಲ್ಲಿ ನಾವು ಅದನ್ನ ಭೋಗ ಭೂಮಿ ಅಂತ ಹೇಳಿ ಕರಿತೀವಿ. ಅಲ್ಲಿ ಜನರ ಮನಸ್ಥಿತಿ ಹೇಗಿರುತ್ತೆ ಅಂತ ಅಂದರೆ, ಭಾರತವನ್ನ ಬಿಟ್ಟು ಹೊರಗಡೆ ನಾವು ಹೋದಾಗ ಅಲ್ಲಿ ಪೂಜೆ ಪುನಸ್ಕಾರ ಏನು ಮಾಡದೇ ಇದ್ರೂ ಕೂಡ ಯಾವುದೇ ದೋಷಗಳು ಬರೋದಿಲ್ಲ. ಯಾಕಂದ್ರೆ ಅದು ಭೋಗ ಭೂಮಿ ಅಂತ ಅನ್ಸ್ಕೊಳ್ಳುತ್ತೆ. ಭಾರತ ದೇಶದಲ್ಲಿ ಹುಟ್ಟೋದಕ್ಕೆ ಈ ಭರತ ಖಂಡದಲ್ಲಿ ಮನುಷ್ಯನ ಜನ್ಮ ಬರ್ಬೇಕಾದ್ರೆ ಎಷ್ಟೋ ಸಾವಿರಾರು ಜನ್ಮದಲ್ಲಿ ಮಾಡಿದಂತ ಪುಣ್ಯದ ಸಂಗ್ರಹ ಇದ್ದಾಗ ಮಾತ್ರ ನಾವು ಈ ಭಾರತದಂತಹ ಭೂಮಿಯಲ್ಲಿ ಮನುಷ್ಯ ಜನ್ಮ ತಾಳ್ತೇವೆ ಅಂತ ಹೇಳಿ ವಿಷ್ಣು ಪುರಾಣದ ಎರಡನೇ ಅಂಶ ಮೂರನೇ ಅಧ್ಯಾಯದಲ್ಲಿ ಬರುತ್ತದೆ. ಇನ್ನು ವಿದೇಶದಲ್ಲಿ ನಾವು ನೋಡ್ತೇವೆ, ಅವ್ರಿಗೆ ಪೂಜೆ ಪುನಸ್ಕಾರ ನಿಯಮ ವ್ರತ ನಿಷ್ಠೆ ಏನು ಇರೋದಿಲ್ಲ. ಅವರು ಬೆಳಗ್ಗೆ ಎದ್ದ ತಕ್ಷಣ ಅಡ್ಗೆ ಮನೆಗೆ ಹೋಗಿ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಅವರು ಸ್ವಯಂಚಾರ್ತತ ಜೀವನವನ್ನ ನಡೆಸ್ತಾರೆ. ಆದ್ರೆ ನಮ್ಮ ದೇಶ ಏನು ಭಾರತದ ಭೂಮಿಯಲ್ಲಿ ಇರುವಂತ ಒಂದು ಜನರಿಗೆ ಇಂತಹದ್ದೇ ಒಂದು ಪದ್ಧತಿಯನ್ನ ಯಾಕೆ ಹಾಕೊಟ್ರು ನಮ್ಮ ಪೂರ್ವಜರು? ಈ ರೀತಿ ಇರ್ಬೇಕು, ಬೆಳಗ್ಗೆ ಎದ್ದ ತಕ್ಷಣ ಪ್ರತಿದಿನ ಸ್ನಾನವನ್ನ ಮಾಡ್ಬೇಕು, ಪ್ರತಿದಿನ ನೀ ಪೂಜೆ ಪುನಸ್ಕಾರವನ್ನ ಮಾಡ್ಬೇಕು, ಯಾಕಂದ್ರೆ ಇದು ಪುಣ್ಯ ಭೂಮಿ ಅಂತ ಅನಿಸಿಕೊಳ್ಳುತ್ತದೆ. ಇಲ್ಲಿ ಮಾಡಿದಂತ ಎಲ್ಲಾ ಕರ್ಮಗಳಿಗೂ ಅದರದೇ ಆದ ಫಲಗಳು ಇರುತ್ತೆ. ಅದಕ್ಕಾಗಿ ನಾವು ನಮ್ಮ ಮನೆಯಲ್ಲಿ ಕೂಡ ನಮ್ಮ ನಿತ್ಯದಲ್ಲಿ ಈ ರೀತಿ ನಮ್ಮ ಪೂರ್ವಜರು ನಾವು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಬೇಕು, ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಬೇಗ ಎದ್ದೇಳ್ಬೇಕು, ಮನೆಯ ಮುಂದೆ ಅಂಗಳದಲ್ಲಿ ಕಸ ಗುಡಿಸಿ ಒರೆಸಿ ನೀರ್ ಹಾಕಿ ರಂಗೋಲಿ ಹಾಕ್ಬೇಕು. ಈ ರೀತಿ ನಮ್ಮ ದೇಶದಲ್ಲಿ ಇರುವಷ್ಟು ಇವತ್ತಿಗೆ ಮನಸ್ತೃಪ್ತಿ, ನೆಮ್ಮದಿ, ಸಂತೋಷ, ಇಲ್ಲಿರುವಂತಹ ನೆಮ್ಮದಿ ಅದು ಒಂದು ಏನೇ ಕಷ್ಟ ಇರ್ಲಿ, ಬಡತನ ಇರ್ಲಿ, ಆ ನೆಮ್ಮದಿ ಏನಿದೆಯಲ್ಲ ಅದು ನಮ್ಗೆ ಎಲ್ಲೂ ಸಿಗಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಬೇರೆ ದೇಶದವ್ರನ್ನ ನೋಡ್ಬೇಕು, ಅವ್ರು ಏನ್ ಹೇಗಿರ್ತಾರೆ ಅನ್ನೋದನ್ನ, ಅವ್ರಿಗೆ ಆಚಾರ ವಿಚಾರ ಶಾಸ್ತ್ರ ಸಂಪ್ರದಾಯ ಅನ್ನೋದು ಏನು ಇರೋದಿಲ್ಲ. ಅವ್ರು ಇಷ್ಟ ಬಂದಂಗೆ ಇರ್ತಾರೆ, ಅವ್ರ ಮನ್ಸಲ್ಲಿ ನೆಮ್ಮದಿನೇ ಇರೋದಿಲ್ಲ, ಅವ್ರಿಗೆ ಫ್ಯಾಮಿಲಿ ಬಾಂಡಿಂಗ್ ಅನ್ನೋದೇ ಕೂಡ ಇರೋದಿಲ್ಲ, ಇಂಡಿಪೆಂಡೆಂಟ್ ಆಗಿರ್ತಾರೆ. ಯಾಕಂದ್ರೆ ಇದು ಪುಣ್ಯ ಭೂಮಿ ಅಂತ ಹೇಳಿ ಕರೆಸಿಕೊಂಡಿದೆ. ಇದಕ್ಕೆ ಇದರದೇ ಆದ ಸಂಪ್ರದಾಯಬದ್ಧ ಬದುಕು ಇದೆ. ಈ ಬದುಕಿನಲ್ಲಿ ಪೂಜೆ ಅನ್ನೋದು ನಮಗೆ ಬಹಳನೇ ಮಹತ್ವ ಪಡೆದದ್ದು. ಮನೆಯಲ್ಲಿ ನಿತ್ಯ ಪೂಜೆಗಳನ್ನ ಮಾಡೋದ್ರಿಂದ ಅಥವಾ ಮನೆಯಲ್ಲಿ ನಿಯಮ ನಿತ್ಯ ಹೋಮ ಹವನಗಳನ್ನ ಮಾಡೋದ್ರಿಂದ ಹೆಚ್ಚಾಗಿ ಕಷ್ಟಗಳು ಬರುತ್ತೆ ಅಂತ ಯಾರು ಹೇಳಿದ್ರಿ. ಯಾಕೆ ಕಷ್ಟಗಳು ಬರುತ್ತೆ? ನಾವು ಮನೆಯಲ್ಲಿ ಹೆಚ್ಚಾಗಿ ಪೂಜೆ ಪುನಸ್ಕಾರಗಳನ್ನ ಮಾಡೋದ್ರಿಂದ ಯಾಕೆ ನಮಗೆ ಈ ನಾನಾ ತರದ ತೊಂದರೆಗಳು ಬರುತ್ತೆ? ಅದಕ್ಕೆ ಕಾರಣನೂ ಕೂಡ ಇದೆ, ಹೇಳ್ತೀನಿ ಕೇಳಿ. ಅಲಕ್ಷ್ಮಿ ಸ್ಪಷ್ಟವಾಗಿ ಹೇಳ್ತಾಳಂತೆ, ಎಲ್ಲಿ ಹೊಲಸಿರುತ್ತೆ, ಎಲ್ಲಿ ಕತ್ತಲೆ ಇರುತ್ತೆ, ಎಲ್ಲಿ ಸ್ವಚ್ಛತೆ ಇರೋದಿಲ್ಲ, ಎಲ್ಲಿ ಯಾರ ಮನೆಯಲ್ಲಿ ಹೊಲಸನ್ನ ಇಟ್ಟಿರ್ತಾರೆ, ಯಾರ ಮನೆಯಲ್ಲಿ ದೇವರ ನಾಮಸ್ಮರಣೆ ಆಗೋದಿಲ್ಲ, ಯಾರ ಮನೆಯಲ್ಲಿ ದೇವರ ಮುಂದೆ ದೀಪವನ್ನ ಹಚ್ಚೋದಿಲ್ಲ, ಯಾರ ಮನೆಯಲ್ಲಿ ಜೂಜಾಡ್ತಿರ್ತಾರೆ, ಯಾರ ಮನೆಯಲ್ಲಿ ಹೆಂಡವನ್ನ ಕುಡಿತಿರ್ತಾರೆ, ಎಲ್ಲಿ ಎಲ್ಲಿ ಈ ಎಲ್ಲ ಆವಾಸ ಸ್ಥಾನಗಳು ಆಕೆಗೆ ಆ ಲಕ್ಷ್ಮಿಗೆ ಇಂತಹ ಪರಿಸ್ಥಿತಿಯಲ್ಲಿ ಆಕೆ ಏನ್ ಮಾಡ್ತಾಳೆ ಅಂತ ಅಂದ್ರೆ, ಈಗ ಎಷ್ಟೋ ಮನೆಗಳಲ್ಲಿ ಪೂಜೆ ಪುನಸ್ಕಾರಗಳು ಮಾಡ್ತಾ ಇರೋದಿಲ್ಲ, ಅವ್ರಿಗೆ ಗೊತ್ತೇ ಇರೋದಿಲ್ಲ. ಯಾಕಂದ್ರೆ ಅವರು ಬಿಟ್ಟೋಗ್ತಾ ಬಿಟ್ಟೋಗ್ತಾ ಬಂದಂಗೆ ಅವ್ರ ಮನೆಯ ಪದ್ಧತಿಗಳು ಏನಿರುತ್ತೆ ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ. ಇವತ್ತಿಗೂ ಜನಗಳು ಕೇಳ್ತಿರ್ತಾರೆ, ನಮ್ಮ ಮನೆಯಲ್ಲಿ ಆ ಪದ್ಧತಿ ಇಲ್ಲ, ಈ ಪದ್ಧತಿ ಇಲ್ಲ, ಈ ರೀತಿ ನನ್ಗೂ ಮಾಡ್ಬೇಕು ಅಂತ ಇದೆ ಅಂತ ಹೇಳ್ತಾ ಇರ್ತಾರೆ. ಈ ರೀತಿ ಆದಾಗ ಅಂತವರ ಮನೆಯಲ್ಲಿ ಅಲಕ್ಷ್ಮಿ ಕಾಲ್ ಚಾಚ್ಕೊಂಡು ಮಲ್ಕೊಂಡ್ಬಿಟ್ಟಿರ್ತಾಳೆ. ಆರಾಮಾಗಿ ಮಲ್ಕೊಂಡಂತಹ ಅಲಕ್ಷ್ಮಿಗೆ ನೀವು ಮನೆಯಲ್ಲಿ ಪೂಜೆ ಪುನಸ್ಕಾರ ನಿಯಮ ನಿಷ್ಠೆ ಮಾಡೋದಕ್ಕೆ ನೀವು ಶುರು ಮಾಡೋದ್ಮೇಲೆ ಆಕೆಗೆ ತೊಂದರೆ ಆಗೋದಕ್ಕೆ ಶುರುವಾಗುತ್ತೆ. ಯಾವಾಗ ಆಕೆಗೆ ತೊಂದರೆ ಆಗೋದಕ್ಕೆ ಶುರುವಾಗುತ್ತೆ, ಆಗ ಆಕೆ ನಿಮ್ಗೆ ನಾನಾ ತರಹದ ತೊಂದರೆಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾಳೆ. ಯಾಕಂದ್ರೆ ಆಕೆಯ ಕಾರ್ಯಕ್ಕೆ ನೀವು ಭಂಗವನ್ನ ತಂದಾಗ ಆಕೆ ಏನ್ ಮಾಡ್ತಾಳೆ ಅಂತ ಅಂದ್ರೆ, ನಿಮ್ಮ ಮನೆಯಲ್ಲಿ ಜಗಳಗಳು ಜಾಸ್ತಿ ಆಗುತ್ತೆ, ಅನಾರೋಗ್ಯಗಳು ಜಾಸ್ತಿ ಆಗುತ್ತೆ, ಈ ರೀತಿ ಆಗೋದಕ್ಕೆ ಶುರು ಆಗುತ್ತೆ. ಆಗ ನೀವೇನ್ ಮಾಡ್ತೀರಾ ಅಂತ ಅಂದ್ರೆ, ಎದ್ರಿ ಅಯ್ಯೋ ನಾವು ಈ ಪೂಜೆ ಮಾಡೋದ್ರಿಂದ ಬಹಳ ಸಂಕಷ್ಟಗಳು ನಮಗೆ ಬಂದಿವೆ ಅಂತ ಅನ್ಕೊಂಡು ನೀವು ಪೂಜೆಯನ್ನ ಮಾಡೋದನ್ನೇ ಬಿಟ್ಬಿಡ್ತೀರಿ. ಬಹಳಷ್ಟು ಜನರ ಮನೆಯಲ್ಲಿ ಇದೇ ಕೆಲಸ ಆಗುತ್ತೆ. ಯಾವ್ದಾದ್ರು ನಿಯಮ ನಿಷ್ಠೆ ವ್ರತವನ್ನ ಹಿಡಿದಾಗ ನೀವೇನ್ ಮಾಡ್ತೀರಾ ಅಂದ್ರೆ, ಸ್ವಲ್ಪ ದಿಷ್ಟ ಆದಾಗ ಮಾಡ್ತಾ ಇದ್ದಾಗ ವ್ರತವನ್ನ ಆ ಸಮಯದಲ್ಲಿ ಏನಾದ್ರೂ ಅಪಶಕುನದ ತರ ಏನಾದ್ರೂ ಕಾರ್ಯಗಳು ಆಯ್ತು ಅಂತ ಅಂದ್ರೆ, ನಾವು ಪೂಜೆ ಮಾಡ್ತಿರೋದ್ರಿಂದನೇ ಈ ರೀತಿ ಆಗ್ತಾ ಇದೆ, ನಾವ್ ಈ ರೀತಿ ಮಾಡೋದ್ರಿಂದನೇ ಆಗ್ತಾ ಇದೆ ಅಂತ ಈ ರೀತಿ ಆದಾಗ ಅಷ್ಟಕ್ಕೆ ಅರ್ಧಕ್ಕೆ ನೀವು ಕೈ ಬಿಟ್ಬಿಡ್ತೀರಿ. ಈಗ ಒಂದ್ ರೀತಿಯಲ್ಲಿ ಏನಾಗುತ್ತೆ ಅಂತ ಅಂದ್ರೆ, ಅರ್ಧಕ್ಕೆ ನಿಲ್ಲಿಸಿದಾಗ ಏನಾಗುತ್ತೆ ಅಂದ್ರೆ, ಅರ್ಧಕ್ಕೆ ಮಾಡಿದಂತ ಆ ದೋಷಗಳು ಕೂಡ ಬರುತ್ತೆ, ಜೊತೆಗೆ ಅಲಕ್ಷ್ಮಿಯು ಸಂತೋಷವಾಗಿ ಉಳಿದು ಬಿಡ್ತಾಳೆ. ಅದಕ್ಕಾಗಿ ನಾವು ಮನೆಯಲ್ಲಿ ಪೂಜೆ ಪುನಸ್ಕಾರ ಮಾಡೋದಕ್ಕೆ ಶುರು ಮಾಡಿದ್ರೆ, ಗಂಟೆ ಸದ್ದು ಆಗಿದ್ರೆ, ದೇವರ ನಾಮಸ್ಮರಣೆ ಆಗೋದಕ್ಕೆ ಶುರುವಾದಾಗ ನಮ್ಮ ಮನೆಯಲ್ಲಿ ಇರುವಂತ ನೆಗೆಟಿವಿಟಿ ಹೊರಗೋಗಕ್ಕೆ ಶುರುವಾಗುತ್ತೆ. ಅದಕ್ಕೆ ಹೊರಗೋಗೋದಕ್ಕೆ ಇಷ್ಟ ಇರೋದಿಲ್ಲ. ಅದರಿಂದ ಅದು ಎಷ್ಟು ಬೇಕೋ ಅಷ್ಟು ನಮಗೆ ತೊಂದರೆ ಕೊಡೋದಕ್ಕೆ ಶುರುವಾಗುತ್ತೆ. ಆಗ ನಾವು ಬಿಡಬಾರ್ದು. ದೇವ್ರು, ಧರ್ಮ, ಪೂಜೆ ಪುನಸ್ಕಾರ ಆಚರಣೆಗಳನ್ನ ಮಾಡ್ತಾ ಹೋದಂತೆ ಕೊನೆಗೆ ಅದು ಸಾಧ್ಯನೇ ಇಲ್ಲ ಅಂತ ಹೇಳಿ ಅಲಕ್ಷ್ಮಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಯಾವಾಗ ಅಲಕ್ಷ್ಮಿ ಹೊರಗೆ ಹೋಗ್ತಾಳೋ ಆಗ ನಿಮ್ಗೆ ಪೂಜೆಯ ಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ. ಒಂದು ಉದಾಹರಣೆ ಹೇಳ್ತೀನಿ. ಈಗ ನಾವು ಜ್ವರ ಬಂದಾಗ ಡಾಕ್ಟರ್ ಹತ್ರ ಹೋಗ್ತೀವಿ, ಅವರು ಒಂದೇನೋ ಮೆಡಿಸಿನ್ ಬರ್ಕೊಡ್ತಾರೆ.
ಅದನ್ನ ನಾವು ತಗೊಳ್ತೀವಿ. ಆಗ ನಮ್ಮ ದೇಹದಲ್ಲಿರುವಂಥ ರಕ್ತದಲ್ಲಿರುವಂಥ ಬಿಳಿ ಕಣಗಳು ಅವು ನಮಗೆ ಅನಾರೋಗ್ಯವನ್ನ ತಂದುಕೊಡ್ತದೆ. ಯಾವಾಗ ನಾವು ಔಷಧಿಯನ್ನ ತಗೊಳ್ಳೋದಕ್ಕೆ ಶುರು ಮಾಡ್ತೀವಿ ಆಗ ನಮ್ಮ ಕೆಂಪು ಮತ್ತು ಬಿಳಿಯ ರಕ್ತಗಳ ನಡುವೆ ಜಗಳ ಶುರುವಾಗುತ್ತೆ, ಅದರ ಒಡೆದಾಟ ಕೂಡ ಶುರುವಾಗುತ್ತೆ. ಆದ್ರೆ ನಾವು ತೆಗೆದುಕೊಂಡಂತ ಔಷಧಿ ಮೆಡಿಷನ್ ಅದನ್ನ ಒಡೆದೋಡಿಸ್ಬೇಕು ಅಂತ ಹೇಳಿ ಆಗ ಇನ್ನೂ ಆಕ್ಟಿವ್ ಆಗುತ್ತೆ ಬಿಳಿ ಕಣಗಳು. ಆಗ ನಮಗೆ ಇನ್ನೂ ಜ್ವರ ಹೆಚ್ಚಾದಷ್ಟು ಅನುಭವ ಬರುತ್ತೆ. ನಂತರ ಟೈಮ್ ಸರಿಯಾಗಿ ನಾವು ಔಷಧಿ ಸೇವನೆಯನ್ನ ಹೇಗ್ ಮಾಡ್ಕೊಳ್ತಾ ಹೋಗ್ತೀವೋ ಹಾಗೆ ಆ ರಕ್ತ ಕಣಗಳ ಶಕ್ತಿ ಒಂದು ಕುಂದುತ್ತಾ ಹೋಗುತ್ತೆ. ಆ ಬಿಳಿ ರಕ್ತ ಕಣಗಳು ಕುಂದುತ್ತಾ ಹೋಗದಂತೆ ರೋಗವನ್ನ ಹತೋಟಿಗೆ ತರುತ್ತೆ ಔಷಧಿ. ಅದೇ ರೀತಿಯಾಗಿ ನಮ್ಮ ಪೂಜೆಯು ಕೂಡ, ನಾವು ಪೂಜೆಯನ್ನ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಆ ಏನ್ ನಮ್ಮ ಮನೆಯಲ್ಲಿರುವಂತ ನೆಗೆಟಿವಿಟಿ ಏನಿರುತ್ತಲ್ಲ ಅದು ಎನರ್ಜಿ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಅದಕ್ಕೆ ತೊಂದರೆ ಆದಾಗ ಅದು ನಮಗೆ ನಾನಾ ರೀತಿಯ ತೊಂದರೆಗಳನ್ನ ಮಾಡೋದಕ್ಕೆ ಶುರು ಮಾಡುತ್ತೆ. ಯಾವಾಗ ನಿಮ್ಮ ಮನೆಗಳಲ್ಲಿ ಪೂಜೆ ಪುನಸ್ಕಾರಗಳನ್ನ ನಿತ್ಯ ಯಥಾ ಪ್ರಕಾರ ನಡೆಸ್ಕೊಂಡು ಹೋಗ್ತೀರೋ ಅದೇ ರೀತಿಯಾಗಿ ಅದಕ್ಕೆ ತೊಂದರೆ ಆಗಿ ತೊಂದರೆ ಆಗಿ ಕೊನೆಗೆ ಸಾಧ್ಯನೇ ಇಲ್ಲ ನಾನು ಈ ಮನೆಯಲ್ಲಿ ಇರೋದಕ್ಕೆ ಅಂತ ಹೇಳಿ ತಾನಾಗಿಯೇ ಅದು ಹೊರಟೋಗುತ್ತೆ. ಅದಕ್ಕಾಗಿ ನಾವು ಮನೆಯಲ್ಲಿ ಎಷ್ಟೇ ಕಷ್ಟ ಆದ್ರೂ ಎಷ್ಟೇ ತೊಂದರೆಯಾದ್ರೂ ನಾವು ಮಾಡುವಂತ ಪೂಜೆ ಪುನಸ್ಕಾರವನ್ನ ಅರ್ಧಕ್ಕೆ ನಿಲ್ಲಿಸಬಾರದು. ಎಷ್ಟೇ ಕಷ್ಟ ಆಗ್ಲಿ ಕೊನೆಗೆ ಒಂದ್ ದಿವಸ ಅದೇ ಸೋತು ಹೊರಟು ಹೋಗುತ್ತೆ. ಯಾವಾಗ ಅದು ಹೊರಗೆ ಹೋಗುತ್ತೋ ಆಗ ನಮಗೆ ಎಲ್ಲ ರೀತಿಯಿಂದ ನೆಮ್ಮದಿ ಸಿಗುತ್ತೆ. ಅದಕ್ಕಾಗಿ ಯಾರೇ ನಿಮ್ಮ ಮನೆಯಲ್ಲಿ ಪೂಜೆ ಪುನಸ್ಕಾರ ಏನಾದ್ರೂ ಮಾಡ್ಬೇಕು ಅಂತ ಅಂದಾಗ ಏನಾದ್ರೂ ಮನೆಯಲ್ಲಿ ಕೆಟ್ಟ ಘಟನೆಗಳು ನಡೀತು ಅಥವಾ ಈ ರೀತಿ ಏನಾದ್ರೂ ತೊಂದರೆ ಆಯ್ತು ಅಂತ ಅಂದ್ರೆ ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಮ್ಮನೆಯಲ್ಲಿ ಇರುವಂತ ನೆಗೆಟಿವಿಟಿ ಹೊರಗೆ ಹೋಗ್ತಿದೆ ಅಂತ ಹೇಳಿ ಯೋಚನೆ ಮಾಡಿ. ಭಗವಂತ ಸ್ಪಷ್ಟವಾಗಿ ಹೇಳ್ತಾನೆ, ನೀನೇನು ಕರ್ಮ ಮಾಡ್ತೀಯೋ ಆ ಕರ್ಮಕ್ಕೆ ತಕ್ಕಂತೆ ಫಲವನ್ನ ಕೊಡ್ತೀನಿ ಅಂತ. ಪೂಜೆ ಅನ್ನೋದು ಕೆಟ್ಟ ಕರ್ಮ ಅಲ್ಲ, ಪೂಜೆಗೂ ಕೂಡ ಕರ್ಮ ಅಂತಾನೆ ಹೇಳ್ತೀವಿ. ಪೂಜಾ ಕರ್ಮ ಕರಿಷ್ಯೆ ಅಂತ ನಾವು ಸಂಕಲ್ಪವನ್ನ ಮಾಡಿಸ್ತಿರ್ತೀವಿ. ಹಿಂಗಾಗಿ ಪೂಜೆಯನ್ನ ಹಂಗಾಗಿ ಪೂಜೆ ಅನ್ನೋದು ಒಂದು ಶ್ರೇಷ್ಠವಾದ ಕರ್ಮ. ಇಂತಹ ಕರ್ಮಕ್ಕೆ ಒಳ್ಳೆಯ ಫಲಗಳೇ ನಮಗೆ ದೊರೆಯುತ್ತೆ ಹೊರತು ಕೆಟ್ಟ ಫಲಗಳು ದೊರೆಯುವುದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ನಾವು ಪೂಜೆ ಪುನಸ್ಕಾರಗಳನ್ನ ಮಾಡಿದಾಗ ನಮ್ಮ ಮನೆಯಲ್ಲಿ ಪಾಸಿಟಿವಿಟಿ ಹೆಚ್ಚಾಗುತ್ತೆ. ನಾವು ಮಾಡಿದಂತ ಕರ್ಮಗಳು ಕಳೆಯೋದಕ್ಕೆ ಶುರುವಾಗುತ್ತೆ. ನಾವು ಎಷ್ಟೇ ವಿದ್ಯಾವಂತರಿರ್ಲಿ, ನಾವು ಎಷ್ಟೇ ನಾವು ಬುದ್ಧಿವಂತರಿರ್ಲಿ, ನಮ್ಗೆ ದೈವ ಬಲ ಅನ್ನೋದು ಬೇಕೇ ಬೇಕು. ದೈವ ಬಲ ಅನ್ನೋದು ಇದ್ದಾಗ ಮಾತ್ರ ನಮ್ಮ ಜೀವನ ಎತ್ತರಕ್ಕೆ ಏರೋದಕ್ಕೆ ಸಾಧ್ಯವಾಗುತ್ತೆ. ಯಾಕಂದ್ರೆ ಬರೀ ವಿಜ್ಞಾನದಿಂದ ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಕೊರೋನಾ ಟೈಮಲ್ಲೂ ಕೂಡ ಯಾವ ವಿಜ್ಞಾನಿಗಳು ಕೂಡ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ಈ ಪೂಜೆ ಪುನಸ್ಕಾರ ಮಾಡೋದ್ರಿಂದ ಯಾವುದೇ ಕರ್ಮ ಫಲಗಳು ಕೆಟ್ಟದ್ದು ಆಗೋದಿಲ್ಲ, ಎಲ್ಲ ಒಳ್ಳೇದೇ ಆಗುತ್ತೆ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಸ್ಪಷ್ಟನೆ ಸಿಕ್ಕಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮರಿದೇನೆ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends.